Vitha ಫ್ಯಾಮಿಲಿಗೆ ನಿಮಗೆಲ್ಲರಿಗೂ ಸ್ವಾಗತ. ಇವಾಗ ಗಂಟೆ ಎಂಟೂವರೆ ಆಯಿತು. ಬೆಳಿಗ್ಗೆದ್ದು ಟೀ ಕುಡ್ದಾಯಿತು, ಬರೀ ಟೀ ಮಾತ್ರ ಕುಡ್ದದ್ದು. ಏಳುವಾಗ ಸ್ವಲ್ಪ ಲೇಟ್ ಆಯಿತು. ಹಾಗೆ ಅಕ್ಕಿಯನ್ನು ಕಡ್ದು ರೆಡಿ ಮಾಡಿದ್ದೇನೆ ನೋಡಿ. ಅಕ್ಕಿಯೆಲ್ಲ ಹಿಟ್ಟು ರೆಡಿ ಇದೆ. ಇವಾಗ ನಾನು ಬಸಳೆ ಪುಂಡಿ ಮಾಡಬೇಕು ಅಂತೇಳಿ ಹಿಟ್ಟನ್ನು ರೆಡಿ ಮಾಡಿ ಇಟ್ಟಿದ್ದೇನೆ. ಇನ್ನು ಇದನ್ನು ಸ್ವಲ್ಪ ಬಿಸಿ ಮಾಡಿ ಮತ್ತೆ ಸಣ್ಣ ಸಣ್ಣ ಉಂಡೆ ಮಾಡಿ ಬೇಯಿಸಲಿಕ್ಕೆ ಇಡ್ತೇನೆ. ಹಾಗೆಯೇ ಬಸಳೆಯನ್ನು ಕೂಡ ಬೇಯಿಸಲಿಕ್ಕೆ ಇಟ್ಟಿದ್ದೇನೆ. ಬೆಳಿಗ್ಗೆನೇ ಮಾಡಲಿಕ್ಕೆ ಸ್ವಲ್ಪ ಲೇಟ್ ಆಗ್ತದೆ ಅಂತೇಳಿ ಸ್ವಲ್ಪ ಲೇಟಾಗಿ ಇವಾಗ ನಾನು ಮಾಡ್ತಾ ಇದ್ದೇನೆ. ಹತ್ತು ಗಂಟೆ ಟೀಗೆ ಆಗ್ತದೆ ಅಂತೇಳಿ ಈ ಬಸಳೆ ಪುಂಡಿಯನ್ನು ನಾನು ರೆಡಿ ಮಾಡ್ತೇನೆ. ವಿಡಿಯೋ ನಿಮ್ಮ ಜೊತೆಗೆ ಶೇರ್ ಮಾಡೋದಿಲ್ಲ, ಮೇಲ್ ಮೇಲ್ ಮೇಲಿಂದ ಮೇಲೆಗೆ ತೋರಿಸ್ತಾ ಇದ್ದೇನೆ. ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡೋದಕ್ಕಿಂತ ಮೊದಲು ಯಾರು ನನ್ನ ಚಾನಲನ್ನು ಇನ್ನೂ ಸಬ್ಸ್ಕ್ರೈಬ್ ಮಾಡದೆ ನನ್ನ ವೀಡಿಯೋಸನ್ನು ನೋಡ್ತಾ ಇದ್ದರೆ ಪ್ಲೀಸ್ ನನ್ನ ಚಾನಲಿಗೆ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಬನ್ನಿ ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಇವಾಗ ಬಸಳೆ ಪುಂಡಿ ಮಾಡಲಿಕ್ಕೆ ಇಲ್ಲಿ ಮಸಾಲವನ್ನು ರೆಡಿ ಮಾಡ್ತಾ ಇದ್ದೇನೆ ನೋಡಿ. ಇವಾಗ ಮಸಾಲ ಕೂಡ ಗ್ರೈಂಡ್ ಮಾಡಿ ಆಯಿತು. ಹಾಗೆಯೇ ಹಿಟ್ಟನ್ನು ಕೂಡ ಬಿಸಿ ಮಾಡಿ ತೊಗೊಂಡಿದ್ದೇನೆ. ಇನ್ನು ಇದನ್ನು ಸಣ್ಣ ಸಣ್ಣ ಉಂಡೆಯಾಗಿ ಮಾಡಿ ಬೇಯಿಸಲಿಕ್ಕೆ ಇಡ್ತೇನೆ. ಇನ್ನು ಇದು ಚೆನ್ನಾಗಿ ಬೇಯಲಿ, ಒಂದು ಫಿಫ್ಟೀನ್ ಟು ಟ್ವೆಂಟಿ ಮಿನಿಟ್ಸ್ ಬೆಂದರೆ ರೆಡಿ ಆಗ್ತದೆ. ಇವಾಗ ಮಸಾಲವನ್ನು ಗ್ರೈಂಡ್ ಮಾಡಿ ಆಯಿತು. ಹಾಗೆಯೇ ಬಸಳೆಯನ್ನು ಕೂಡ ಬೇಯಿಸಿ ಆಯಿತು. ಹಿಟ್ಟನ್ನು ಕಡೆದು ಅದನ್ನು ಬಿಸಿ ಮಾಡಿ ಸಣ್ಣ ಸಣ್ಣ ಉಂಡೆ ಮಾಡಿ ಕೂಡ ಬೇಯಿಸಲಿಕ್ಕೆ ಇಟ್ಟಾಯಿತು. ಇನ್ನೂ ಉಂಡೆ ಬೇಯಲಿಕ್ಕಿದೆ. ಅದು ಬೇಯುವಾಗ ನಾನಿಲ್ಲಿ ಮಸಾಲವನ್ನು ಕೂಡ ರೆಡಿ ಮಾಡ್ತೇನೆ. ಮಸಾಲವನ್ನು ಕುದಿಸಿ ರೆಡಿ ಇಟ್ಟರೆ ಮತ್ತು ಉಂಡೆಯನ್ನು ತೆಗೆದು ಹಾಕಿದರೆ ಬಸಳೆ ಪುಂಡಿ ರೆಡಿ ಆಗ್ತದೆ. ಹಾಗೆಯೇ ಹತ್ತು ಗಂಟೆ ಆಗುವಾಗ ನಂದು ಬಸಳೆ ಪುಂಡಿ ಕೂಡ ರೆಡಿ ಆಗ್ತದೆ. ಹಾಗೆ ಇವಾಗ ಇನ್ನೂ ಕೂಡ ಟೈಮ್ ಇದೆ. ಅಷ್ಟರೊಳಗೆ ನಾನು ಒಲೆಗೆ ಬೆಂಕಿ ಮಾಡಿ ಅನ್ನಕ್ಕೆ ನೀರು ಬಿಸಿ ಮಾಡಲಿಕ್ಕೆ ಇಡ್ತೇನೆ. ಒಲೆಗೆ ಬೆಂಕಿ ಮಾಡಿ ಅಕ್ಕಿಯನ್ನು ತೊಳೆದು ಹಾಕಿ ಆಯಿತು. ಇವಾಗ ಇವಾಗ ಬಸಳೆ ಪುಂಡಿ ಮಾಡಲಿಕ್ಕೆ ಪುಂಡಿಯನ್ನು ಬೇಯಿಸಲಿಕ್ಕಿಟ್ಟು ಒಂದು ಟ್ವೆಂಟಿ ಮಿನಿಟ್ಸ್ ಆಯಿತು. ಹಾಗೆ ಇನ್ನು ಬೇಗನೆ ಮಸಾಲವನ್ನು ಕುದಿಸಲಿಕ್ಕೆ ಇಡ್ತೇನೆ. ಆಮೇಲೆ ಪುಂಡಿಯನ್ನು ತೆಗೆದು ಮಸಾಲಕ್ಕೆ ಹಾಕಿ ಒಂದು ಕುದಿ ಬರಿಸ್ತೇನೆ. ಮತ್ತೆ ಹತ್ತು ಗಂಟೆಗೆ ನಾವು ಟೀ ಕುಡಿತೇವೆ. ಯಾಕೆಂದರೆ ಬೆಳಗಿದ್ದು ಬ್ರೇಕ್ಫಾಸ್ಟ್ ಇವತ್ತು ಆಗಲಿಲ್ಲ. ಹಾಗಾಗಿ ಇವಾಗ ಹತ್ತು ಗಂಟೆಗೆ ಬ್ರೇಕ್ಫಾಸ್ಟ್ ಮಾಡೋದು. ಯಾಕೆ ನಮಗೆ ಇವತ್ತು ಬ್ರೇಕ್ಫಾಸ್ಟ್ ಬೆಳಿಗ್ಗೆ ಮಾಡಲಿಕ್ಕೆ ಆಗಲಿಲ್ಲ ಅಂತೇಳಿ ಇದರ ರೀಸನನ್ನು ನಾನು ಈ ವಿಡಿಯೋದ ಎಂಡಲ್ಲೇ ಹೇಳ್ತೇನೆ. ಅಲ್ಲಿ ನೀವು ನೋಡಿ ಯಾಕೆ ನಾವು ಇವತ್ತಿನ ಬ್ರೇಕ್ಫಾಸ್ಟ್ ಲೇಟ್ ಆಯಿತು. ಯಾವಾಗಲೂ ನಮ್ಮದು ಬ್ರೇಕ್ಫಾಸ್ಟ್ ಬೇಗನೆ ಆಗೋದು, ಆರೂವರೆ ಏಳು ಗಂಟೆ ಒಳಗೆ ನಮ್ಮದು ಬ್ರೇಕ್ಫಾಸ್ಟ್ ಆಗ್ತದೆ. ಆದರೆ ಇವತ್ತು ಯಾಕೆ ಲೇಟ್ ಆಯಿತು ನೋಡಿ, ವಿಡಿಯೋ ನೋಡ್ತಾ ಹೋಗಿ. ಸ್ಕಿಪ್ ಮಾಡಿದರೆ ನಿಮಗೆ ಗೊತ್ತಾಗಲಿಕ್ಕಿಲ್ಲ ಯಾಕೆ ಅಂತೇಳಿ. ಕಂಟಿನ್ಯೂ ಆಗಿ ನೋಡಿದರೆ ಮಾತ್ರ ನಿಮಗೆ ಗೊತ್ತಾಗ್ಬೋದು ಯಾಕೆ ಇವತ್ತಿನ ಬ್ರೇಕ್ಫಾಸ್ಟ್ ಲೇಟ್ ಆಯಿತು ಅಂತೇಳಿ. ಇವಾಗ ಬೇಗನೆ ಬಸಳೆ ಪುಂಡಿಯನ್ನು ರೆಡಿ ಮಾಡ್ತೇನೆ. ನೋಡಿ, ಇಲ್ಲಿ ಬಸಳೆ ಕೂಡ ಚೆನ್ನಾಗಿ ಬೆಂದಿದೆ. ಇವಾಗ ಮಸಾಲವನ್ನು ಹಾಕ್ತೇನೆ. ಇನ್ನು ಇದಕ್ಕೆ ಕುದಿ ಬರಲಿ. ಇವಾಗ ಸ್ವಲ್ಪ ಉಪ್ಪನ್ನು ಹಾಕಿ ಕುದಿಸ್ಲಿಕ್ಕೆ ಇಡ್ತೇನೆ.
ನೋಡಿ, ಪುಂಡಿ ಕೂಡ ರೆಡಿ ಆಯಿತು. ನೋಡಿ, ಬಸಳೆ ಪುಂಡಿ ರೆಡಿ ಆಯಿತು. ಈಗ ಚೆನ್ನಾಗಿ ಕುದೀತಾ ಇದೆ. ಪುಂಡಿಯನ್ನು ಉಂಡೆಯನ್ನು ಹಾಕಿ ಆದಮೇಲೆ ನೋಡಿ, ಇನ್ನು ಸ್ವಲ್ಪ ಹೊತ್ತಲ್ಲಿ ಇದು ದಪ್ಪ ಆಗ್ತದೆ. ಟೀ ಕೂಡ ರೆಡಿ ಆಗ್ತಾ ಇದೆ. ಇನ್ನೊಂದು ಒಗ್ಗರಣೆಯನ್ನು ಹಾಕಿದರೆ ಬಸಳೆ ಪುಂಡಿ ಕಂಪ್ಲೀಟ್ ಆಗ್ತದೆ. ನೋಡಿ, ಬಸಳೆ ಪುಂಡಿ ರೆಡಿ ಆಯಿತು. ಇನ್ನು ಗ್ಯಾಸನ್ನು ಆಫ್ ಮಾಡ್ತೇನೆ. ನೋಡಿ, ಇವಾಗ ಹತ್ತು ಗಂಟೆಗೆ ಬಸಳೆ ಪುಂಡಿ ರೆಡಿ ಆಯಿತು. ಅದೇ ರೀತಿ ಟೀ ಕೂಡ ರೆಡಿ ಆಯಿತು. ಇನ್ನು ನಾವು ಬಸಳೆ ಪುಂಡಿಯನ್ನು ತಿಂತೇವೆ. ಅಂತೂ ಇಂತೂ ಬೆಳಗಿನ ಬ್ರೇಕ್ಫಾಸ್ಟ್ ಹತ್ತು ಗಂಟೆಗೆ ಆಯಿತು. ಹಾಗೆ ಇನ್ನು ಹುಲ್ಲು ಕೂಡ ಆಗಬೇಕು, ತೋಟಕ್ಕೆ ಹುಲ್ಲು ತರಲಿಕ್ಕಿದೆ, ಸ್ವಲ್ಪ ಕೆಲಸ ಇದೆ. ಹಾಗೆ ಪದಾರ್ಥ ಕೂಡ ಆಗಬೇಕು. ಪದಾರ್ಥ ಇವತ್ತು ಮೊಟ್ಟೆ ಗಸಿ ಮಾಡೋಣ ಅಂತ ಅಂದ್ಕೊಂಡಿದ್ದೇನೆ. ಹಾಗೆ ಅದನ್ನು ಮತ್ತೆ ಸ್ವಲ್ಪ ಹನ್ನೆರಡು ಗಂಟೆ ನಂತರ ಮಾಡ್ಬೋದು, ಬೇಗನೆ ಆಗ್ತದಲ್ವ ಗಸಿ ಮಾಡೋದು. ಹಾಗೆಯೇ ಈಗ ಮಾಡಿದ ಬಸಳೆ ಪುಂಡಿ ಕೂಡ ಇದೆ, ಸಾಕಾಗ್ತದೆ ನಮಗೆ. ಹಾಗೆ ಅನ್ನ ಕೂಡ ಬೇಯ್ತಾ ಇದೆ. ಇವಾಗ ಮಧ್ಯಾಹ್ನ ಹನ್ನೆರಡು ಗಂಟೆ ಆಗ್ತಾ ಬಂತು. ಹಾಗೆ ಇವತ್ತು ಎಗ್ ಗಸಿ ಮಾಡ್ತಾ ಇದ್ದೇನೆ. ಹಾಗೆ ಮೊಟ್ಟೆಯನ್ನು ಬೇಯಿಸ್ಲಿಕ್ಕೆ ಇಟ್ಟಿದ್ದೇನೆ. ಇನ್ನು ಬೇಗನೆ ಅದಕ್ಕೆ ಬೇಕಾದ ಮಸಾಲವನ್ನು ರೆಡಿ ಮಾಡ್ತೇನೆ. ಮೊಟ್ಟೆ ಬೇಯ್ತಾ ಇದೆ, ಅದೇ ರೀತಿ ಮಸಾಲ ಕೂಡ ಇಲ್ಲಿ ರೆಡಿ ಆಗ್ತಾ ಇದೆ. ಇನ್ನು ಇದಕ್ಕೆ ಮೆಣಸಿನ ಹುಡಿ, ಕೊತ್ತಂಬರಿ ಹುಡಿ, ಜೀರಿಗೆ ಹುಡಿ ಅದನ್ನೆಲ್ಲ ಹಾಕಲಿಕ್ಕಿದೆ. ಇವಾಗ ಮಧ್ಯಾಹ್ನದ ಅಡುಗೆ ಆಯಿತು, ಅನ್ನ ಕೂಡ ಆಯಿತು, ಮೊಟ್ಟೆ ಗಸಿ ಕೂಡ ಆಯಿತು. ಹಾಗೆ ಇವತ್ತು ತರಕಾರಿಯನ್ನು ಮಾಡಲಿಲ್ಲ, ಸಿಂಪಲಾಗಿ ಗಂಜಿ ಊಟ ಮಾಡೋಣ ಅಂತೇಳಿ ಸಿಂಪಲಾಗಿ ಒಂದು ಗಸಿ ಮಾಡಿದ್ದೇನೆ. ಇವತ್ತು ನಮ್ಮ ಮಾರ್ನಿಂಗ್ ರುಟೀನ್ ಯಾಕೆ ಚೇಂಜ್ ಆಯಿತು ಅಂತೇಳಿ ನಾನು ನಿಮಗೆ ಹೇಳ್ತೇನೆ. ಬನ್ನಿ, ಇವಾಗ ಏನು ರೀಸನ್ ಅಂತ ನಿಮಗೆ ತೋರಿಸ್ತೇನೆ. ನಮ್ಮ ಮನೆಗೆ ಒಂದು ಹೊಸ ಸದಸ್ಯ ಬಂದಿದ್ದಾರೆ. ಹಾಗಾಗಿ ಇವತ್ತು ನಮ್ಮದು ಮಾರ್ನಿಂಗ್ ರುಟೀನ್, ಬ್ರೇಕ್ಫಾಸ್ಟ್ ಎಲ್ಲ ಚೇಂಜ್ ಆಯಿತು.
ನಿನ್ನೆ ರಾತ್ರಿ ದನ ಕರು ಹಾಕಿತ್ತು. ರಾತ್ರಿ ಒಂದು ಗಂಟೆಗೆ ದನ ಕರು ಹಾಕಿದೆ. ಆಮೇಲೆ ನಮಗೆ ನಿದ್ದೆನೇ ಇಲ್ಲ. ನಿದ್ದೆ ಬೀಳುವಾಗಲೇ ಸ್ವಲ್ಪ ಲೇಟಾಗಿತ್ತು. ಆಮೇಲೆ ನಿದ್ದೆನೇ ಬರಲಿಲ್ಲ. ಯಾಕೆಂದರೆ ದನದ ಹತ್ತಿರನೇ ಇರಬೇಕು, ಅದರ ಕಸ ಬೀಳುವ ತನಕ ಅದನ್ನು ಕಾಯ್ತಾ ಇರಬೇಕು, ಕರುವನ್ನು ಎದ್ದು ನಿಲ್ಲಿಸಬೇಕು. ಅಂದರೆ ಒಂದು ಒಂದೂವರೆ ಗಂಟೆ ಹಿಡಿದಿದೆ ಕರು ಒಂದು ನಿಲ್ಲಬೇಕಿದ್ರೆ. ಅಂದರೆ ಅದಕ್ಕೆ ಬಲ ಬರಬೇಕಲ್ವ, ಬರ ಬಲ ಬಂದ ಮೇಲೆ ಅದು ನಿಂತ್ಕೊಂಡಿತ್ತು. ಹಾಗೆ ಒಂದೂವರೆ ಗಂಟೆ ಕರುವನ್ನು ಎದ್ದು ನಿಲ್ಲಿಸಲಿಕ್ಕೆ ಆಗಿದೆ. ಆಮೇಲೆ ಕಸ ಎಲ್ಲ ಬೀಳುವಾಗ ನಾಲ್ಕು ಗಂಟೆ ಕಳೆದಿದೆ. ಹಾಗಾಗಿ ಮತ್ತೆ ನಾವು ಸ್ವಲ್ಪ ಹೊತ್ತು ಮಳೆ ಮಲಗಿದ್ದರೂ ನಮಗೆ ನಿದ್ದೆ ಬರಲಿಲ್ಲ. ಹಾಗೆ ಸ್ವಲ್ಪ ಬೆಳಗ್ಗೆ ಆಗುವಾಗ ಸ್ವಲ್ಪ ನಿದ್ದೆ ಬಂತು. ಹಾಗೆ ನಾವು ಎದ್ದದ್ದು ತುಂಬ ಲೇಟಾಯಿತು. ತುಂಬ ಲೇಟ್ ಆದಮೇಲೆ ನಮಗೆ ತಿಂಡಿ ಮಾಡಲಿಕ್ಕೆ ಕಷ್ಟ ಆಯಿತು. ಹಾಗಾಗಿ ಸ್ಲೋ ಆಗಿ ತಿಂಡಿ ಮಾಡ್ತಾ ಹತ್ತು ಗಂಟೆಗೆ ಬ್ರೇಕ್ಫಾಸ್ಟ್ ಮಾಡಿದೆವು. ಫುಲ್ ನೈಟ್ ನಮಗೆ ಸರಿಯಾಗಿ ನಿದ್ದೆ ಇಲ್ಲ ಅಂತ ಹೇಳ್ಬೋದು. ಆ ನಿದ್ದೆ ಇಲ್ಲದ ಕಾರಣ ಒಂಥರ ನಿದ್ದೆ ಬಂದಾಗೆ ಆಗ್ತದೆ. ಕಣ್ಣೆಲ್ಲ ನೋಡಿದರೆ ನಿಮಗೆ ಗೊತ್ತಾಗ್ಬೋದು. ಹಾಗೆ ಒಂದು ರಾತ್ರಿ ನಿದ್ದೆ ನಾವು ಮಿಸ್ ಮಾಡಿದರೆ ಎಷ್ಟು ಪ್ರಾಬ್ಲಮ್ ಆಗ್ತದೆ ಅಲ್ವಾ. ಹಾಗಾಗಿ ನಮ್ಮದು ಇವತ್ತಿನ ಬೆಳಗಿನ ರುಟೀನ್ ಎಲ್ಲ ಚೇಂಜ್ ಆಯಿತು ಆಯಿತು ಇನ್ನು ಮಧ್ಯಾಹ್ನದ ಹೊತ್ತಲ್ಲಿ ದನಕ್ಕೆ ಸ್ನಾನ, ದನ ಮತ್ತು ಕರುವಿಗೆ ಸ್ನಾನ ಮಾಡಿಸಬೇಕು ಬಿಸಿ ನೀರಲ್ಲಿ. ಇವಾಗ ಸ್ನಾನ ಮಾಡಿಸೋದು ಬಿಸಿ ನೀರಲ್ಲಿ. ಕರು ಒಳಗಡೆ ಇದೆ. ಈ ನಮ್ಮ ಮನೆಯ ಹೊಸ ಸದಸ್ಯ ನೋಡಿ ನೋಡಿ ಲಾಗ ಹಾಕೋದು. ಇವಾಗ ದನವನ್ನು ಹೊರಗಡೆ ಕಟ್ಟಿದ್ದು ಸ್ವಲ್ಪ ತೊಳಿಲಿಕ್ಕೆ ಅಂತೇಳಿ, ಅದಕ್ಕೆ ಇದು ಲಾಗ ಹಾಕೋದು ಇಲ್ಲಿ. ಏ ಏ ಏ ಏ ಇನ್ನು ಇದನ್ನು ಕೂಡ ಸ್ವಲ್ಪ ಸ್ನಾನ ಮಾಡಿಸಲಿಕ್ಕಿದೆ. ಇವತ್ತಿನ ಈ ಸಿಂಪಲ್ ಆದ ವ್ಲಾಗನ್ನು ಇಲ್ಲಿಗೆ ಎಂಡ್ ಮಾಡ್ತೇನೆ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಅದೇ ರೀತಿ ಸಬ್ಸ್ಕ್ರೈಬ್ ಮಾಡೋದರ ಮೂಲಕ ನನ್ನ ಚಾನಲ್ಗೆ ಸಪೋರ್ಟ್ ಮಾಡಿ. ಇನ್ನೊಂದು ವಿಡಿಯೋದೊಂದಿಗೆ ನಾಳೆ ಸಿಗ್ತೀನಿ. ಅಲ್ಲಿ ತನಕ ಬಾಯ್.